ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಆಷಾಢ ಮಾಸ ಅನ್ನೋದು ಶುರುವಾಗಿದೆ. ಈ ಒಂದು ಆಷಾಢ ಮಾಸದಲ್ಲಿ ನಾವು ಶಕ್ತಿ ದೇವತೆಯ ಆರಾಧನೆಯನ್ನು ಮಾಡ್ತೀವಿ. ಮುಖ್ಯವಾಗಿ ಈ ಆಷಾಢ ಮಾಸದಲ್ಲಿ ಗುಪ್ತ ನವರಾತ್ರಿಯನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲಿಯೂ ಶಕ್ತಿ ಒಂದು ಪೀಠಗಳು ಅಂತ ಏನಿರುತ್ತಲ್ಲ, ಕಾಳಿ ದೇವಸ್ಥಾನ ಆಗ್ಬೋದು, ಅಂಬಾಭವಾನಿ ದೇವಸ್ಥಾನ ಆಗ್ಬೋದು, ಅಥವಾ ದುರ್ಗಾದೇವಿ ದೇವಸ್ಥಾನ ಆಗ್ಬೋದು, ಯಾವುದೇ ಒಂದು ದೇವಸ್ಥಾನ ಆದ್ರೂ ದೇವಿಯ ದೇವಸ್ಥಾನಗಳಲ್ಲಿ ಮುಖ್ಯವಾಗಿ ಈ ಒಂದು ಆಷಾಢ ಮಾಸದಲ್ಲಿ ಪ್ರತಿದಿನವೂ ಪೂಜೆ, ಹೋಮ, ಹವನ ಈ ರೀತಿಯಾಗಿ ಇರೋ ಕಥೆಗಳು ಎಲ್ಲವೂ ಸಹ ಸ್ವಲ್ಪ ಜಾಸ್ತಿಯಾಗಿ ವಿಜೃಂಭಣೆಯಿಂದಲೇ ಆಚರಿಸ್ತಾರೆ ಸ್ನೇಹಿತರೆ. ಇಂಥ ಒಂದು ಸಮಯದಲ್ಲಿ ಈ ಒಂದು ಆಷಾಢ ಮಾಸದಲ್ಲಿ ನಮ್ಮ ಸರ್ವ ಸಂಕಷ್ಟಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ನಾವು ಕಳ್ಕೊಳ್ಳೋದಕ್ಕೆ, ಅಂದರೆ ನಿವಾರಣೆ ಮಾಡಿಕೊಳ್ಳೋದಕ್ಕೆ ನಾವು ಶಕ್ತಿ ದೇವತೆಯ ಒಂದು ಪೀಠದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ನಮ್ಮ ಸರ್ವ ಸಂಕಷ್ಟಗಳು ಸಹ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಹೇಗೆ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಯಾವ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡಬೇಕು, ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಪೂ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲಿಗೆ ನಾವು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಮುಖ್ಯವಾಗಿ ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಎಷ್ಟು ವಾರ ಮಾಡ್ತೀವಿ ಅನ್ನೋದನ್ನು, ಒಂದು ವಾರನ ಅಥವಾ ಐದು ವಾರನ, ಒಂಬತ್ತು ವಾರನ, ಎಂಟು ವಾರನ, ಈ ರೀತಿಯಾಗಿ ಸಂಕಲ್ಪಪೂರ್ವಕವಾಗಿ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮುಖ್ಯವಾಗಿ ನಾವು ಯಾವತ್ತೂ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡ್ತೀವಿ, ಮಾಡಿದರೆ ಒಳ್ಳೆಯದಂದರೆ ಶುಕ್ರವಾರದ ದಿವಸ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಶಕ್ತಿ ದೇ ಪೀಠದಲ್ಲಿ ಅಂದರೆ ಶಕ್ತಿ ದೇವತೆಯ ದೇವಸ್ಥಾನದಲ್ಲಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬಾರ್ದು ಸ್ನೇಹಿತರೆ. ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾದಂಥ ದಿನ ನಾವು ಯಾವ ದಿವಸ ಮಾಡ್ತೀವಿ ಅಂತ ಅಂದ್ಕೊಳ್ತೀವಲ್ಲ, ಆ ದಿವಸ ನಾವು ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸಗಳನ್ನೆಲ್ಲ ಬೆಳಗ್ಗೆ ಬೇಗನೆ ಮನೆಯನ್ನು ಶುದ್ಧಿ ಮಾಡಿಕೊಂಡು ಹೊಸ್ತಿಲಿಗೆ ರಂಗೋಲಿ, ಕು ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ತುಳಸಿ ಪೂಜೆಯನ್ನು ಮಾಡಿಕೊಂಡು ಮನೆ ದೇವರು ಕುಲದೇವರ ಪೂಜೆಯನ್ನು ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿ, ಮುಖ್ಯವಾಗಿ ಆ ದಿನ ನಾವು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಮಾಡಬಾರ್ದು. ಆ ದಿನ ಬೆಳಗ್ಗೆ ಬೇಗ ನಾವು ಎದ್ದು ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕಾದಾಗ, ತಲೆ ಸ್ನಾನ ಮಾಡಬೇಕಾದಾಗ ಒಂದು ಹನಿ ಗೋಮೂತ್ರವನ್ನು ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಮತ್ತು ಆ ದಿನ ನಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳ ಆಡಬಾರ್ದು, ಯಾರ ಜೊತೆಗೂ ಮನಸ್ತಾಪವನ್ನು ಮಾಡಿಕೊಳ್ಬಾರ್ದು, ಮಕ್ಕಳಿಗೆ ಬೈಯೋದು ಹೊಡೆಯೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗಬಾರ್ದು.
ಈ ಒಂದು ಶಕ್ತಿ ದೇವಸ್ಥಾನಕ್ಕೆ ಹೋಗಿ ನಾವು ನಿಂಬೆಹಣ್ಣಿನ ದೀಪಾರತಿಯನ್ನು ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡಿಕೊಂಡಾಗ ಶುಕ್ರವಾರದ ದಿವಸನೇ ಮಾಡಿದರೆ ತುಂಬ ಬೇಗ ನಮಗೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಶುಕ್ರವಾರದ ದಿವಸ ರಾಹುಕಾಲದಲ್ಲಿ ಅಂದರೆ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡುವರೆವರೆಗೂ ರಾಹುಕಾಲ ಇರುತ್ತೆ. ಈ ಒಂದು ಸಮಯದಲ್ಲಿ ನಾವು ದೀಪಾರಾಧನೆಯನ್ನು ಮಾಡಿದರೆ ನಮ್ಮ ಯಾವುದೇ ಒಂದು ಕಷ್ಟಗಳಿರ್ಬೋದು, ಅಲ್ಲಿ ಹೋಗಿ ನಾವು ದೇವ್ರ ಮುಂದೆ ಕಷ್ಟಗಳನ್ನ ಹೇಳ್ಕೊತಾ ನಿಂತ್ಕೊಳ್ಬಾರ್ದು. ಒಳ್ಳೆ ಮನಸ್ಸಿನಿಂದ ಹೋಗಿ ನಮಗೆಲ್ಲ ರೀತಿಯಿಂದ ಒಳ್ಳೆಯದೇ ಆಗಲಿ ಅಂತ ಬೇಡಿಕೊಂಡು ನಾವು ದೀಪಾರಾಧನೆಯನ್ನು ಮಾಡಿದರೆ ನಮ್ಮ ಕಷ್ಟಗಳೆಲ್ಲ ಬೇಗ ಕರಗಿ ಹೋಗುತ್ತೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಾವು ಆ ದಿನ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸವನ್ನು ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡಿರ್ತೀವಿ. ದೇವಸ್ಥಾನಕ್ಕೆ ಹೋಗಬೇಕಾದಾಗ ಯಾವುದೇ ಕಾರಣಕ್ಕೂ ಕೂದಲನ್ನು ಹಾಗೆ ಬಿಟ್ಕೊಂಡು ಹೋಗಬೇಡಿ. ಆದಷ್ಟು ಜಡೆ ಹಾಕ್ಕೊಂಡು ಕೈ ತುಂಬ ಹಸಿರು ಬಳೆ ಅಥವಾ ಕೆಂಪು ಬಳೆಯನ್ನು ಹಾಕ್ಕೊಳ್ಳಿ. ಅವತ್ತು ಸೀರೆಯನ್ನು ಉಟ್ಕೊಂಡು ಹೋಗಿ, ಆದಷ್ಟು ಕಾಟನ್ ಸೀರೆ ಅಥವಾ ಸಿಲ್ಕ್ ಸೀರೆ ಈ ರೀತಿಗೆ ಬಾರ್ಡ್ರ್ ಆಗಿರುವಂಥ ಒಂದು ಸೀರೆಯನ್ನು ಉಟ್ಕೊಂಡು ಹೋಗಿ. ಬಾರ್ಡ್ರ್ ಇರೋ ಸೀರೆ ಉಟ್ಕೊಂಡು ಹೋಗೋದ್ರಿಂದ ಒಂದು ಒಳ್ಳೆ ಫಲಗಳನ್ನೋದಕ್ಕಿಂತ ದೇವರಿಗೆ ನಾವು ಹೋಗಬೇಕಾದಾಗ ನಾವು ಸಾಂಪ್ರದಾಯಿಕವಾಗಿ ನಿಯಮಬದ್ಧವಾಗಿ ಹೋಗಬೇಕಂತೆ. ಹೇಗೇಗೋ ಹೋಗಿ ನಾವು ಹೇಗೇಗೋ ಮಾಡಿದರೆ ಅದಕ್ಕೆ ನಮಗೆ ಒಳ್ಳೆ ಫಲಗಳ ಅಂತ ಸಿಗೋದಕ್ಕಿಂತ ಕೆಟ್ಟ ಫಲಗಳೇ ಜಾಸ್ತಿ ಸಿಗೋದು. ಯಾಕಂತಂದರೆ ಆದಷ್ಟು ನಾವು ದೇವಸ್ಥಾನಕ್ಕೆ ಹೋದಾಗ ಒಳ್ಳೆಯ ಬಟ್ಟೆಗಳನ್ನ ಹಾಕ್ಕೊಂಡು ಹೋಗಬೇಕು. ಹಳೆ ಬಟ್ಟೆಗಳನ್ನ, ಹರಿದೋಗಿರುವಂಥ ಬಟ್ಟೆಗಳನ್ನ ಹಾಕ್ಕೊಂಡು ಹೋಗಿರಬಾರ್ದು. ನಿಮ್ಮ ಹತ್ರ ಯಾವುದಿರುತ್ತಲ್ಲ ಅದರಲ್ಲೇ ಸ್ವಲ್ಪ ಚೆನ್ನಾಗಿರೋದನ್ನು ಹಾಕ್ಕೊಂಡೋಗಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಮದುವೆ ಆದಂಥವರು ಈ ದೀಪವನ್ನು ಹಚ್ಚುತ್ತಾ ಇದ್ದರೆ ಅವರು ಹಸಿರು ಬಳೆಯನ್ನು ಹಾಕ್ಕೊಳ್ಳಿ. ಹಸಿರು ಸೀರೆ ಅಥವಾ ಹಳದಿ ಕಲರ್ ಸೀರೆ, ಕಾಟನ್ ಸೀರೆ ಆಗ್ಬೋದು ಅಥವಾ ರೇಷ್ಮೆ ಸೀರೆ ಆಗ್ಬೋದು, ಇಲ್ಲ ಸಿಂಥೆಟಿಕ್ ಸೀರೆ ಆಗ್ಬೋದು. ಈ ರೀತಿಯಾಗಿ ಸೀರೆಯನ್ನು ಉಟ್ಕೊಂಡೋಗಿ. ಆದಷ್ಟು ನಮ್ಮ ಸಾಂಪ್ರದಾಯಿಕ ಉಡುಗೆಯಲ್ಲಿ ಹೋಗೋದ್ರಿಂದ ನಮಗೆ ಬೇಗನೆ ಒಂದು ಒಳ್ಳೆಯ ಫಲಗಳನ್ನೋದು ಸಿಗುತ್ತೆ ಸ್ನೇಹಿತರೆ. ಇನ್ನು ಈ ನಿಂಬೆಹಣ್ಣಿನ ದೀಪವನ್ನು ನಾವು ಹಚ್ಚಬೇಕಾದಾಗ ಪಾಲಿಸಬೇಕಾದಂಥ ನಿಯಮಗಳು ಏನಂತಂದರೆ, ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಕ್ಕಳ ಬರ್ತಡೇ ಅಥವಾ ಮಕ್ಕಳ ಹುಟ್ಟಿದಬ್ಬದ ದಿವಸ ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು. ಇದು ಒಂದು ನಿಯಮನ ಖಂಡಿತ ಪಾಲಿಸಬೇಕು. ಮತ್ತು ಮನೆಯಲ್ಲಿ ಒಬ್ಬರು ಹೆಣ್ಮಕ್ಳು ಮಾತ್ರ ಈ ಒಂದು ದೀಪಾರಾಧನೆಯನ್ನು ಹಚ್ಚಬೇ ಮಾಡಬೇಕು, ಇಬ್ಬಿಬ್ಬರು ಮಾಡಬಾರ್ದು. ಈಗ ಮನೆಯಲ್ಲಿ ಇಬ್ಬರು ಮೂರು ಜನ ಗಂಡು ಮಕ್ಳು ಇರ್ತಾರೆ, ಬೇರೆ ಬೇರೆ ಮನೆ ಮಾಡ್ಕೊಂಡಿರ್ತಾರೆ, ನಾವು ಹಚ್ಬೋದಾ ಅಂತ ಕೇಳ್ತಾರೆ. ಹಾಗೆಲ್ಲ ಮಾಡಬಾರ್ದು ಸ್ನೇಹಿತರೆ. ಎಲ್ರದ್ದು ಒಂದೇ ವಂಶ ಆಗಿರುತ್ತೆ, ಹಾಗಾಗಿ ಒಬ್ಬರು ಮಾತ್ರ ಮಾಡಬೇಕು. ಈಗ ಅವ್ರು ಮಾಡ್ತಿದ್ದಾರಂದರೆ ನೀವು ಮಾಡಬೇಡಿ, ಅವ್ರು ಮಾಡಿದ್ದೆಲ್ಲ ಮುಗಿದಾದಮೇಲೆ ಬೇಕಾದರೆ ನೀವು ಮಾಡಿ. ಆದರೆ ಇಬ್ಬರು ಒಂದೇ ದಿವಸ ಒಂದೇ ಸರ್ತಿ ಮಾಡೋದು ತಪ್ಪು, ಹಾಗಾಗಿ ಮಾಡಬಾರ್ದು ಸ್ನೇಹಿತರೆ. ಇನ್ನು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ನಾವು ಎಷ್ಟು ವಾರ ಮಾಡಬೇಕಂತಂದರೆ ಒಂದು ವಾರ ಆದರೂ ಮಾಡ್ಬೋದು, ಐದು ವಾರ ಮಾಡ್ಬೋದು, ಎಂಟು ವಾರ ಅಥವಾ ಒಂಬತ್ತು ವಾರ, ಹದಿನಾರು ವಾರ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಮಾಡಬೇಕಾಗುತ್ತೆ. ಇನ್ನು ಒಂದು ನಿಂಬೆಹಣ್ಣನ್ನು ದೀಪಾರಾಧನೆ ಅಂದರೆ ಒನ್ ಒಬ್ಬೊಬ್ಬರು ಒಂದೊಂದು ನಿಯಮದ ನಿಯಮದ ಪ್ರಕಾರ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಒಂದು ವಾರ ಒಂದು, ಎರಡನೇ ವಾರ ಎರಡು, ಈ ರೀತಿಯಾಗಿ ಹೆಚ್ಚಿಸ್ಕೊಂಡು ಹೋಗ್ತಾರೆ. ಅದು ಅವರ ಒಂದು ಮಂಡಲ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ. ಒಂಬತ್ತು ವಾರ, ಹದಿನಾರು ವಾರ, ಎಂಟು ವಾರ, ಐದು ವಾರ ಅಂತ ಅವರು ಆ ರೀತಿ ಮಾಡ್ತಾರೆ. ಆದರೆ ನಾವು ಈ ಒಂದು ಆಷಾಢ ಮಾಸದಲ್ಲಿ ಮಾಡೋದ್ರಿಂದ ನಾವು ಮುಖ್ಯವಾಗಿ ಐದು ದೀಪಗಳನ್ನ ಆರಾಧನೆ ಮಾಡೋದ್ರಿಂದ ಬೇಗನೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ನಾವು ಮನೆಯಿಂದ ಮೂರು ನಿಂಬೆಹಣ್ಣನ್ನು ತಗೊಂಡೋಗಿ ಅದನ್ನು ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನು, ಕುಂಕುಮವನ್ನು, ಅಕ್ಷತೆ ಎಲ್ಲವನ್ನು ಹಾಕಿ ತ ಒಂದು ತಟ್ಟೆಯಲ್ಲಿ ಇಟ್ಟು ದೇವಸ್ಥಾನದ ಅರ್ಚಕರಿಗೆ ಕೊಟ್ಟರೆ ಅದು ತಾಯಿಯ ಒಂದು ಪಾದದ ಹತ್ರ ಇಟ್ಟು ನಮಗೆ ಕೊಡ್ತಾರೆ. ಅದನ್ನು ತೊಗೊಂಡು ಬಂದು ನಾವು ನೀಟಾಗಿ ಮಧ್ಯಕ್ಕೆ ಕಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಆ ನಿಂಬೆಹಣ್ಣು ತೂತ ಆಗಿರಬಾರ್ದು. ತೂತ ಅಂದರೆ ಹೋಲ್ ಆಗಬಾರ್ದು ಮತ್ತು ಕಟ್ ಆಗಬಾರ್ದು. ಮಧ್ಯಕ್ಕೆ ನೀಟಾಗಿ ಕಟ್ ಮಾಡಬೇಕು, ಮುರಿಬಾರ್ದು, ಕಿತ್ತೋಗಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಂಡು ನಾವು ದೀಪವನ್ನು ಹಚ್ಚಬೇಕಾಗುತ್ತೆ. ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕಾದಾಗ ಆದಷ್ಟು ಶುದ್ಧವಾದ ಹಸುವಿನ ತುಪ್ಪವನ್ನು ಹಾಕೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಮತ್ತು ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕಾದಾಗ ನಾವು ಊಟ ಮಾಡಿದ ತಟ್ಟೆ ಅಥವಾ ಮನೆಯಲ್ಲಿ ಬಳಸಿದ ತಟ್ಟೆಯನ್ನು ಖಂಡಿತ ಬಳಸಬೇಡಿ. ಅಡಿಕೆ ಇನ್ ಅಡಿಕೆ ಪಟ್ಟೆ ಅಂತ ಸಿಗುತ್ತೆ ಅಥವಾ ಅಡಿಕೆ ಪ್ಲೇಟ್ ಸಿಗುತ್ತೆ, ಅದನ್ನು ಉಪಯೋಗಿಸಿ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ತಾಮ್ರದ ತಟ್ಟೆ ಇದ್ದರೆ ದೇವ್ರ ಪೂಜೆಗಂತ ಉಪಯೋಗಿಸ್ತೀರಲ್ಲ, ಆ ತಟ್ಟೆಯನ್ನು ತೊಗೊಂಡೋಗಿ ನೀವು ದೀಪಾರಾಧನೆಯನ್ನು ಮಾಡಿ. ಆದಷ್ಟು ಐದು ದೀಪಗಳು ಅಥವಾ ಆರು ದೀಪಗಳನ್ನ ಹಚ್ಚೋದು ತುಂಬಾ ಒಳ್ಳೆಯದು. ಮೂರು ನಿಂಬೆಹಣ್ಣನ್ನು ಕಟ್ ಮಾಡಿದರೆ ಆರು ದೀಪ ಆಗೇ ಆಗುತ್ತೆ. ಅದನ್ನು ನೀವು ಒಂದು ವಾರ ಆದರೂ ಹಚ್ಬೋದು, ಐದು ವಾರ ಆದರೂ ಹಚ್ಬೋದು, ನಿಮ್ಮ ಶಕ್ತಿಗೆ ಬಿಟ್ಟಿದ್ದು ಇದು. ಒಂದು ವಾರ ಹಚ್ಚಿದರೂ ಮನಸ್ಫೂರ್ತಿಯಾಗಿ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಿಮ್ಮ ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸು ತಾಯಿ ಅಂತ ಬೇಡಿಕೊಂಡು ನೀವು ಈ ದೀಪವನ್ನು ಹಚ್ಚಿ ಖಂಡಿತ ಒಳ್ಳೆಯದಾಗುತ್ತೆ. ಇವಿಷ್ಟು ನಿಯಮಗಳನ್ನ ನಾವು ಪಾಲಿಸಿ ಹಚ್ಚಬೇಕಾಗುತ್ತೆ. ಮತ್ತು ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿದ ದಿವಸ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು. ಮತ್ತು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಆದಷ್ಟು ಆ ದಿನ ಯಾರ ಜೊತೆಗೂ ಜಗಳ ಆಡೋದು, ಬೈಯೋದು, ಬೇರೆ ಬೇರೆ ಕೆಟ್ಟದಾಗಿ ವಿಚಾರಗಳನ್ನ ಮಾಡೋದು, ಕೆಟ್ಟದಾಗಿ ಮಾತಾಡೋದು, ಈ ರೀತಿಯೆಲ್ಲ ಮಾಡಬಾರ್ದು ಸ್ನೇಹಿತರೆ. ಆದಷ್ಟು ಆ ದಿನ ಒಳ್ಳೆಯ ಮನಸ್ಸಿನಿಂದ ಹೋಗಿ ನೀವು ಈ ಒಂದು ರಾಹುಕಾಲದಲ್ಲಿ, ಈ ಒಂದು ಆಷಾಢ ಮಾಸದಲ್ಲಿ ಶಕ್ತಿ ದೇವಸ್ಥಾನದಲ್ಲಿ ಅಮ್ಮನವರಿಗೆ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಮನೆಯ ಸಕಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಮಕ್ಕಳಿಗೆ ಮದುವೆ ಆಗಬೇಕಾ ಅಥವಾ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆಯಾ, ಮನೆಯಲ್ಲಿ ಹಣಕಾಸಿನ ತೊಂದರೆ ಇದ್ದರೆ ಅಥವಾ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳಗಳು ಆಗಾಗ ಮನೆಯಲ್ಲಿ ಆಗ್ತಾಯಿದ್ರೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅನ್ನೋರು, ಹಣಕಾಸಿನ ತೊಂದರೆ ಇರೋರು, ಆರೋಗ್ಯ ಸಮಸ್ಯೆ ಇರೋರು, ಮನೆ ಕಟ್ಟೋ ಯೋಗ ಕೂಡಿ ಬರ್ತಾ ಇಲ್ಲ ಅನ್ನೋರು, ಹಿಡಿದಂಥ ಕೆಲಸಗಳು ಅರ್ಧಕ್ಕೆ ನಿಂತೋಗ್ತಾ ಇದೆ, ಏನು ಮಾಡಿದರೂ ನಮಗೆ ಕೈ ಹತ್ತುತ್ತಾ ಇಲ್ಲ ಅನ್ನೋರು, ಪದೇ ಪದೇ ಕೆಟ್ಟ ವಿಚಾರಗಳು ಬರೋದು, ಪದೇ ಪದೇ ಕನಸಿನಲ್ಲಿ ಕೆಟ್ಟ ಕೆಟ್ಟದಾಗಿ ಕನಸು ಬೀಳೋದು ಅಥವಾ ಮನಸ್ಸಿನಲ್ಲಿ ಏನೋ ಒಂಥರ ಗೊಂದಲ ಇರೋರು, ಈ ರೀತಿಯಾದಂಥ ಸಮಸ್ಯೆಯನ್ನು ಎದುರಿಸೋರು ಖಂಡಿತ ಈ ಒಂದು ಆಷಾಢ ಮಾಸದಲ್ಲಿ ಒಂದೇ ಒಂದು ಶುಕ್ರವಾರ ಆದರೂ ನಿಮ್ಮ ಅಕ್ಕಪಕ್ಕದಲ್ಲೇ ಮನೆಯ ಹತ್ತಿರ ಇರುವಂಥ ಶಕ್ತಿ ಪೀಠದಲ್ಲಿ ಭಕ್ತಿಪೂರ್ವಕವಾಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ. ನಿಮ್ಮ ಯಾವುದೇ ಒಂದು ಸಂಕಷ್ಟ ಇರ್ಬೋದು, ಕಷ್ಟ ಇರ್ಬೋದು, ಅದನ್ನು ಮನಸ್ಸಲ್ಲೇ ಬೇಡಿಕೊಂಡು ದೇವಿಗೆ ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಆದಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಒಂದು ವಾರ ಮಾಡಿದರೂ ಸಾಕು, ಐದು ವಾರ ಮಾಡ್ತೀನಿ ಅಂದರೆ ನಿಮ್ಮ ಶಕ್ತಿಗೆ ಬಿಟ್ಟಿದ್ದು. ಇಲ್ಲ ನನಗೆ ಒಂದು ವಾರನೇ ಆಗುತ್ತೆ, ನನಗೆ ಟೈಮ್ ಇಲ್ಲ ಅನ್ನೋರು ಒಂದೇ ಒಂದು ವಾರ ಆದರೂ ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಈ ಒಂದು ಆಷಾಢ ಮಾಸದ ಒಂದು ಶುಕ್ರವಾರ ಆದರೂ ಮಾಡಿ ಸ್ನೇಹಿತರೆ. ನಿಮ್ಮ ಯಾವುದೇ ಒಂದು ಕೋರಿಕೆ ಇದ್ದರೂ ಆ ತಾಯಿ ಖಂಡಿತ ನೆರವೇರಿಸ್ತಾಳೆ ಸ್ನೇಹಿತರೆ. ಇನ್ನು ಆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿದ ನಂತರ ಆ ನಿಂಬೆಹಣ್ಣನ್ನು ನಾವು ಹಿಂಡಿರ್ತೀವಲ್ಲ, ಆ ರಸವನ್ನು ಮನೆಗೆ ತಂದು ಯಾವುದೇ ಅಡುಗೆಗೆ ಉಪಯೋಗಿಸ್ಬಾರ್ದು ಸ್ನೇಹಿತರೆ. ಅಲ್ಲೇ ಒಂದು ದೇವಸ್ಥಾನದ ಹತ್ರ ಯಾವುದಾದ್ರೂ ಗಿಡದ ತಳಗೆ ಹಾಕಿ, ಇಲ್ಲಾಂದ್ರೆ ಅಲ್ಲಿ ಡಸ್ಟ್ಬಿನ್ ಇಟ್ಟಿರ್ತಾರಲ್ಲ, ಆ ಡಸ್ಟ್ಬಿನ್ನಲ್ಲಿ ಹಾಕಿ ಎಲ್ಲಂದರೆ ಅಲ್ಲಿ ಚೆಲ್ಲಬಾರ್ದು. ಮತ್ತು ಆ ದೀಪಾರಾಧನೆ ಎಲ್ಲ ಮುಗಿದ ನಂತರ ದೀಪಗಳನ್ನ ನಾವು ಅಲ್ಲಿ ದೇವಸ್ಥಾನದ ಹತ್ರ ಒಬ್ಬೊಬ್ಬರಲ್ಲೇ ತಳಗಡೆ ಇಡ್ತಾರೆ, ದೇವ್ರ ಜಗಲಿ ಅಥವಾ ಕಟ್ಟೆ ಮೇಲೆ ಅಲ್ಲಿ ಇಟ್ಟು ಬರ್ಬೋದು. ಇಲ್ಲಾಂದರೆ ಪೂರ್ತಿಯಾಗಿ ದೀಪಾರಾಧನೆ ಆಗಿದೆ, ಅದರ ಬತ್ತಿ ಎಲ್ಲ ಉರಿದು ಹೋಗಿದೆ ಅಂದರೆ ಅಲ್ಲೇ ಒಂದು ಕಡೆ ಪಕ್ಕದಲ್ಲೇ ಇಟ್ಟು ನೀಟಾಗಿ ಎಲ್ಲಂದ್ರಲ್ಲಿ ಚೆಲ್ಲಬಾರ್ದು, ತುಳಿಯೋ ಹತ್ರ ನೀಟಾಗಿ ತೆಗೆದಿಟ್ಟು ನಿಮ್ಮ ದೇವ್ರದ್ದು ಪ್ಲೇಟ್ ಏನಿದೆಯಲ್ಲ ಅದನ್ನ ತೊಗೊಂಡು ಮತ್ತೊಂದು ಸತಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಸುಮ್ಮನೆ ಮನೆಗೆ ಬಂದುಬಿಡಬೇಕು. ಅದು ಬಿಟ್ಟು ನಾವಲ್ಲೇ ಕೂತ್ಕೊಂಡು ಮನಸ್ಸಲ್ಲಿ ಬೇಜಾರು ಮಾಡ್ಕೊಳ್ಳೋದು, ಆ ಕಷ್ಟ ಇದೆ ಈ ಕಷ್ಟ ಇದೆ ಅಂತ ದೇವ್ರ ಮುಂದೆ ಆವಾಗ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿದಂಥ ಸಮಯದಲ್ಲಿ ನಾವು ಮನಸ್ಸಲ್ಲಿ ಬೇಜಾರು ಮಾಡಿಕೊಂಡು ಅಲ್ಲಿ ಕೂತ್ಕೊಳ್ಬಾರ್ದು ಸ್ನೇಹಿತರೆ. ಇನ್ನು ನಮಗೆ ಒಳ್ಳೆಯದಾಗುತ್ತೆ, ನಾವು ಈ ಕೆಲಸ ಮಾಡಿದ್ವಿ, ಇನ್ನು ಮುಂದೆ ನಮಗೆಲ್ಲ ಒಳ್ಳೆಯದಾಗುತ್ತೆ, ನಮ್ಮ ಜೀವನದಲ್ಲಿ ಬೆಳಕು ಬರುತ್ತೆ ಅಂತ ನಾವು ಮನಸ್ಸಲ್ಲಿ ಬೇಡ್ಕೊಂಡು ಬಂದರೆ ಖಂಡಿತ ಒಳ್ಳೆಯದೇ ಆಗುತ್ತೆ ಸ್ನೇಹಿತರೆ. ಮತ್ತು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿದಂಥ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ಜಗಳ ಮಾಡಬಾರ್ದು, ಮಕ್ಕಳಿಗೆ ಹೊಡೆಯೋದು, ಬೈಯೋದು, ಈ ರೀತಿಯಾಗಿ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಈ ರೀತಿಯಾಗೆಲ್ಲ ಮಾಡಬಾರ್ದು ಸ್ನೇಹಿತರೆ. ಇನ್ನು ಆ ಒಂದು ದಿನ ಇದು ನಿಂಬೆಹಣ್ಣಿನ ದೀಪಾರಾಧನೆ ಅಂದರೂ ಅದು ಒಂದು ವ್ರತದ ಥರನೇ. ಹಾಗಾಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಒಂದು ವ್ರತ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀವಲ್ಲ, ಆ ಒಂದು ದಿನ ನಾವು ಖಂಡಿತವಾಗಿ ಮನೆಯಲ್ಲಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ನಿಯಮವನ್ನು ತಪ್ಪದೇ ಪಾಲಿಸಲೇಬೇಕು. ಯಾಕಂತಂದರೆ ನಾವು ಶಕ್ತಿಪೀಠಕ್ಕೆ ಹೋಗಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದಿರ್ತೀವಲ್ಲ, ಹಾಗಾಗಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಆ ಒಂದು ದಿನ ಮೈಲಿಗೆ ಅನ್ನೋದು ಆಗಬಾರ್ದಲ್ಲ. ಹಾಗಾಗಿ ಇದಿಷ್ಟು ನಿಂಬೆಹಣ್ಣಿನ ದೀಪಾರಾಧನೆಯ ಒಂದು ಮಹತ್ವ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ಪೂಜಾ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.